ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್, ಇದು ಹುಲ್ಲಹಳ್ಳಿಯಿಂದ ಸಿರ್ಮಳ್ಳಿಯಿಂದ ಹುಲ್ಲಹಳ್ಳಿಗೆ ಹೋಗೋ ರಸ್ತೆ ಇದು. ನಮ್ಮ ಸಂಪೂರ್ಣವಾಗಿ ಅಲ್ರೆ, ಅಂಬ್ಳೆ, ಅಗ್ನವಾಳು ಹಾಗೂ ಹುಸ್ಕೂರು, ಸಿರ್ಮಳ್ಳಿ ಗ್ರಾಮದ ತುಂಬ ಜನರು ಈ ರಸ್ತೆನ ಹುಲ್ಲಹಳ್ಳಿಗೆ ಹೋಗೋದಕ್ಕೆ, ಯಾಕಂದರೆ ಹುಲ್ಲಹಳ್ಳಿ ನಮ್ಗೆ ಹೋಬಳಿ ಆದ್ದರಿಂದ ಎಲ್ಲ ವಿಷಯಕ್ಕೂ ಅದನ್ನ ನಾವು ಅವಲಂಬಿಸಿದ್ವಿ. ಇದೇ ರಸ್ತೆಯಲ್ಲಿ ಪ್ರತಿಯೊಬ್ಬರು ದಿನ ಅವರು ಓಡಾಡ್ತಾರೆ. ದಿನ ಶಾಲೆಗೆ ಸಾವಿರಾರು ಮಕ್ಕಳು ಈ ರಸ್ತೆಯಲ್ಲಿ ತಿರುಗಾಡ್ತಾರೆ ಅಲ್ಲಿಗೆ. ಹೀಗಾಗಿ ನಾವು ಈ ರಸ್ತೆನ ತುಂಬ ಹತ್ತಾರು ವರ್ಷದಿಂದ ಒಂದು ಸಾರಿ ಡಾಂಬರೀಕರಣ ಆಯಿತು. ಅದಾದ ನಂತರ ಇದನ್ನ ಬರೀ ಮೆಟ್ಲಿಂಗ್ ಮಾಡೋದು, ಆ ಮೆಟ್ಲಿಂಗ್ ಮಾಡೋದು 3 ತಿಂಗಳಿಗೆ ಇದೆಲ್ಲ ಗುಂಡಿ ಬಿದ್ದು ಹೋಗೋದು, ಇದೇ ಥರ ಸಮಸ್ಯೆ ಆಗಿದೆ. ಇದು ಹಿಂದೆ ಹರ್ಷವರ್ಧನ್ ಅವರು MLA ಆಗಿದ್ದಾಗಲೂ ಹೇಳೋದು, ಅವರು ಸ್ವಲ್ಪ ಮಾಡಿದ್ರು, ಹಂಗೆ ಪೆಂಡಿಂಗ್ ಆಯಿತು. ಈ ದರ್ಶನ್ ಅವ್ರಿಗೂ ಕೂಡ ಸುಮಾರು ಸರ್ ನಾವು ಮಾತಾಡಿದ್ದೀವಿ, ಸಂಬಂಧಪಟ್ಟ ಮುಖಂಡರುಗಳಿಂದ ಒತ್ತಡ ತಂದಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ. ಬಟ್ ಈ ರಸ್ತೆ ಕಡೆ ಯಾರೂ ಗಮನನೇ ಕೊಡ್ತಾ ಇಲ್ಲ. ನಾವು ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಹೋದರೆ ಸರ್ ಇದು ನಮಗೆ ಬರಲ್ಲ ಅಂತ ಹೇಳ್ತಾರೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಬಿಟ್ಟು ನಾವು PWDಗೆ ಹೋದರೆ ಅವ್ರು ನಮಗೆ ಬರಲ್ಲ. ಜಿಲ್ಲಾ ಪಂಚಾಯತಿಗೆ ಹೋದರೆ ನಮ್ಮ ಫಂಡೇ ಬರಲ್ಲ, ನಮ್ಮ ಫಂಡ್ ಕಡಿಮೆ ಅಂತ ಜಿಲ್ಲಾ ಪಂಚಾಯತಿಯವ್ರು ಹೇಳ್ತಾ ಇದ್ದಾರೆ. ಈಗ ಜಸ್ಟ್ ಈಗಲೂ ಕೂಡ ಹೀರೆಯವ್ರ ಹತ್ರ, ಅದೇ ನಮ್ಮ AE ಹೀರೆಯವ್ರ ಹತ್ರ ಮಾತಾಡಿದೆ. ಇಲ್ಲಿ ಜನರಿಗೆ ಈ ರಸ್ತೆ ಯಾಕೆ ತುಂಬ ಅವಶ್ಯಕತೆ ಇದೆ ಅಂದರೆ ಸರ್, ಈ ಸಿರ್ಮಳ್ಳಿಯಿಂದ ಇನ್ನೂ ಒಂದು ರಸ್ತೆ ಇದೆ ಮೇನ್ ರೋಡ್ಗೆ, ಅಲ್ಲಿ ತುಂಬ ವಾಹನಗಳು ಓಡ್ತವೆ. ತುಂಬ ಮೇನ್ ರೋಡ್ ನಂಜನಗೂಡು ಮತ್ತು ಹುಲ್ಲಳ್ಳಿ ಮೇನ್ ರೋಡ್ ಅಂದರೆ ವಾಹನಗಳು ಈ ರಸ್ತೆನ ತುಂಬ ಅವಲಂಬಿಸಿದ್ದಾರೆ ಜನರು. ಅಲ್ಲಿ ಹೋಗೋಕ್ಕಾಗಲ್ಲ, ಶಾಲಾ ಮಕ್ಕಳೆಲ್ಲ ಡೈಲಿ ಇಲ್ಲೇ ಬರಬೇಕು. ಆದರೆ ಈ ರಸ್ತೆ ಬರೋದಕ್ಕೆ ಭಾಳ ಸಮಸ್ಯೆ ಆಗಿದೆ. ಇದು ಈ ರಸ್ತೆ ಹದಗೆಟ್ಟಿದ್ರಿಂದ ಒಂದೆರಡು ಆಕ್ಸಿಡೆಂಟ್ ಕೂಡ ಆಯಿತು. ಈಗ ಒಂದು 15 ದಿನದಲ್ಲಿ ಒಂದು ಮಾದೇಗೌಡ ಅನ್ನೋರ ಮಗನಿಗೂ ಮತ್ತಿಬ್ಬರಿಗೂ ಆಕ್ಸಿಡೆಂಟ್ ಆಗಿ ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲಿಗೆ ಖರ್ಚು ಮಾಡ್ಕೊ ಬಂದರು ಪಾಪ. ಹಾಗಾಗಿ ಇದನ್ನು ಆದಷ್ಟು ಶೀಘ್ರದಲ್ಲಿ ಡಾಂಬರೀಕರಣ ರಸ್ತೆ, ಯಾವ್ಯಾವುದೋ ಕೊಂಪ ರಸ್ತೆಗಳನ್ನೆಲ್ಲ ಮಾಡ್ತಾರೆ, ಅವಶ್ಯಕತೆ ಇರೋದನ್ನ ಡೈಲಿ ಸಾವಿರಾರು ಜನ ತಿರುಗಾಡಿ ರಸ್ತೆನ ಒಂದು ಒಳ್ಳೆಯ ಒಂದು ಉತ್ತಮವಾಗಿ ರಸ್ತೆ ಮಾಡಲ್ಲ. ಹಾಗೆ ಇಲ್ಲೊಂದು
ಮಹೇಂದ್ರ ಅಂತ. 2019ನೇ ಇಸ್ವಿಯಲ್ಲಿ ಒಳ ಬಂದು ಪ್ರವಾಹ ಬಂದಾಗ ಮಾಮೂಲಿ ಹುಲ್ಲಹಳ್ಳಿ ಟು ನಂಜನಗೂಡು ರೋಡು ನೀರು ತುಂಬ್ಕೊಂಡಿತ್ತು. ಆವಾಗ ಜಿಲ್ಲಾಧಿಕಾರಿ
ಸರ್, ಒಂದು ನಿಮಿಷ. ಹುಲ್ಲಳ್ಳಿ ಟು ನಂಜನಗೂಡು ಅಂತ ಹೇಳಿ.
19ನೇ ಇಸ್ವಿಲಿ ಪ್ರವಾಹ ಬಂದಾಗ ಹುಲ್ಲಹಳ್ಳಿ ಹತ್ರ ನೀರು ತುಂಬ್ಕೊಂಡಿತ್ತು ಮೇನ್ ರೋಡಲ್ಲಿ. ಅವಾಗ bypass road sir, Sirimalli to Hullahalli road ಇದು. ತುಂಬ್ಕೊಂಡಾಗ ಈ ರೋಡಲ್ಲಿ ಹೋಗ್ಬೇಕಾದ್ರೆ ವೆಹಿಕಲ್ಗಳೆಲ್ಲ ತುಂಬ ಇಕ್ಕಟ್ಟಲ್ಲಿ ಹೋಗೋಕ್ಕಾಗಲಿಲ್ಲ. ಅವಾಗ ಜಿಲ್ಲಾಧಿಕಾರಿಗಳು ಬಂದ್ಬಿಟ್ಟು ಇಲ್ಲಿ ಇದು ಇದೆ ಸರ್, ಇದು ಚಾನಲ್ಲು, ಇಲ್ಲಿಗೆ ಡಕ್ ಹಾಕಿ ಇದನ್ನು ಅಗಲ ಮಾಡಿಕೊಟ್ಟು ಎರಡು ವೆಹಿಕಲ್ ಹೋಗೋ ಮಟ್ಟ ಮಾಡಿಕೊಡ್ತೀವಿ ಅಂತ ಹೇಳಿದರು. ಇವಾಗ ಅವಾಗಲಿಂದ ಏನಾಗಿಲ್ಲ ಸರ್. ಸ್ವಲ್ಪ ಆ ಕಡೆ ಮಣ್ಣು ಹಾಕಿದಾರೆ ಅಷ್ಟೇ. ಈ ರೋಡು ಭಾರಿ ಇದಾಗಿದೆ, ದುರಸ್ತಿ ಆಗಿಲ್ಲ. ಶಾಲೆ ಮಕ್ಕಳೆಲ್ಲ ಹೋಯ್ತಾರೆ ಸರ್. ಇಲ್ಲಿ ಜಾಸ್ತಿ ಹೋಗೋದು ಇಲ್ಲಿ ಹುಸ್ಕೂರು, ಅಗಿನವಾಳು, ಸಿರಿಮಳ್ಳಿ ಎಲ್ಲ ಹುಡುಗರು ಎಲ್ಲ ಹೋಗೋದು ಇಲ್ಲೇ ಸರ್. ಮಕ್ಕಳಿಗೆಲ್ಲ ತೊಂದರೆ ಆಗಿದೆ, ಗ್ರಾಮಸ್ಥರು ತೊಂದರೆ ಆಗಿದೆ. ಇವಾಗ ಗದ್ದೆ ಕಡ್ಡಿ ಬಂದಿದೆ. ಇಲ್ಲೆಲ್ಲ ಏನಾದ್ರು ನಾವು ತಗೊಂಡು ಹೋಗ್ಬೇಕು ಅಂದರೆ ಭಾರಿ ಸಮಸ್ಯೆ ಇದೆ ಸರ್. ಅದಕ್ಕೆ ನಮಗೆ ಈ ರಸ್ತೆನ ನಮಗೆ ಅಭಿವೃದ್ಧಿ ಪಡಿಸ್ಕೊಡ್ಬೇಕು.